ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ಅವ್ರಿಗೆ ಹೊಟ್ಟೆ ನೋವು ಬರೋದು, ವಾಂತಿ ಆಗೋದು, ಇದು ಮತ್ತೆ ಜಾಸ್ತಿ ಆಗಿದೆ. ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನೀವಿರೋ ತನಕ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಆದರೆ ಅವ್ರಿಗೆ ಹೊಟ್ಟೆ ನೋವು ಮತ್ತೆ ತಲೆನೋವು. ನಮಸ್ತೆ, ನನ್ನ ಹೆಸರು ಹೇಮ ಅಂತ, ನಂಜನಗೂಡಿಂದ ಮೇಡಮ್. ಹಾ, ನಮ್ಮ ತಾಯಿ ಸಿದ್ದಮ್ಮ, ಅರವತ್ತು ಮೂರು ವರ್ಷ ಮೇಡಮ್. ಮೂರು ವರ್ಷದ ನಂತರ ಗೊತ್ತಿತ್ತು ಅವ್ರಿಗೆ ಹೊಟ್ಟೆ ನೋವು ಬರೋದು, ವಾಂತಿ ಆಗೋದು, ಆ ಥರ ಎಲ್ಲ ಪ್ರಾಬ್ಲಮ್ ಆಯ್ತಿತ್ತು ಮೇಡಮ್. ಆವಾಗ ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ತೋರಿಸ್ತು. ತೋರಿಸ್ ನಂತರ ಅವರು ಸ್ಕ್ಯಾನ್ ಎಲ್ಲ ಮಾಡ್ಸಕ್ ಹೇಳಿದ್ರು ಮೇಡಮ್. ಮಾಡಿಸ್ ನಂತರ ಆಪರೇಷನ್ ಮಾಡಿಸ್ಬೇಕು, ಪಿತ್ತಕೋಸ ಎಲ್ಲ ತೆಗಿ ತೆಗಿತೀವಿ ಅಂತ ಹೇಳಿದ್ರು. ಸರಿ ಸರ್ ತೆಗೀರಿ ಅಂತ ಹೇಳಿದ್ರು. ಹೇಳಿ ಸೈನ್ ಎಲ್ಲ ಮಾಡ್ಕೊಟ್ಟು ಬ್ಲಡ್ ಎಲ್ಲ ಹಾಕಿದ್ರು, ಆಪರೇಷನ್ ಮಾಡಿದ್ರು, ಸಕ್ಸಸ್ ಆಯ್ತು ಮೇಡಮ್. ಮಾಡಿದ ನಂತರ ಅವರು ಮೂರು ವರ್ಷ ಚೆನ್ನಾಗೇ ಇದ್ರು ಮೇಡಮ್. ಆ ಮೂರು ವರ್ಷದ ನಂತರ ಮತ್ತೆ ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ಮೇಲೆ ಆ ಡಾಕ್ಟರ್ ಹತ್ರ ಮತ್ತೆ ಅವ್ರ ಹತ್ರ ಹೋದು. ಹೋದಾಗ ಅವ್ರು ಹೇಳಿದ್ರು ನೀವು ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿ ಬರ್ಕೊಟ್ರು ಮೇಡಮ್. ಮಾಡಿಸ್ ನಂತರ ಅವರು ಹೇಳಿದ್ರು ಇದು ಮತ್ತೆ ಜಾಸ್ತಿ ಆಗಿದೆ, ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ, ನೀವಿರೋ ತನಕ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಹೇಳಿದ ನಂತರ ನಾನು ತುಂಬಾನೇ ದುಃಖ ಪಟ್ಟೆ, ತಾಯಿ ಅಲ್ವಾ ಮೇಡಮ್, ತುಂಬಾನೇ ದುಃಖ ಪಟ್ಟು ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ನೋಡ್ತಾ ಇದ್ದೆ. ನೋಡ್ಬೇಕಾದ್ರೆ ಈ ತರ ಬಂತು ನಿಮ್ಮ ಹಾಸ್ಪಿಟಲ್ದು. ಅದನ್ನ ನಾನು ಓಪನ್ ಮಾಡಿ ಸರ್ಚ್ ಮಾಡಿ ನೋಡಿದೆ. ನೋಡ್ಬಿಟ್ಟು ನಾನು ಆ ನಂಬರ್ಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ ನಂತರ ಓಕೆ ಕರ್ಕೊ ಬನ್ನಿ ಅಂತ ಹೇಳಿ ಒಬ್ರು ಮೇಡಮ್ ಮಾತಾಡಿದ್ರು. ಮಾತಾಡಿದ್ಮೇಲೆ ನಾನು ನನ್ನ ಬ್ರದರ್ ಹತ್ರ ಹೇಳ್ದೆ. ಅವರು ಸರಿ ಹೋಗದ ಕರ್ಕೊ ಹೋಗದ, ನಾನು ಮಾತಾಡ್ತೀನಿ ನಂಬರ್ ಕೊಡು ಅಂತ ಹೇಳಿದ್ರು. ರಿಪೋರ್ಟ್ಸ್ ಎಲ್ಲ ಸೆಂಡ್ ಮಾಡಿದೆ ಮೇಡಮ್. ಆದಾಗ ಹೋಗದ ಅಂತೇಳಿ ಇವತ್ತು ಡೇಟ್ ಫಿಕ್ಸ್ ಮಾಡಿ ನಾವು ಬಂದ ಮೇಡಮ್. ಹೌದು, ಪಿತ್ತಕೋಶ cancer ಮೇಡಮ್. ಇಲ್ಲ ಮೇಡಮ್, ಯಾರಿಗೂ ಇಲ್ಲ, ಇದೇ ಫಸ್ಟ್. ಪರವಾಗಿಲ್ಲ ಮೇಡಮ್, ಊಟ ತಿಂಡಿ ಎಲ್ಲ ತಿಂತಾರೆ. ಆದ್ರೆ ಅವ್ರಿಗೆ ಹೊಟ್ಟೆ ನೋವು ಮತ್ತೆ ತಲೆನೋವು ಮತ್ತೆ ವಾಂತಿ ಅವಾಗ ಅವಾಗ ಸುಸ್ತು ಮೇಡಮ್. ಅವ್ ಹೇಳಿದಾರೆ ಮೇಡಮ್, ಡಾಕ್ಟರ್ ಹೇಳ್ಬಿಟ್ರು. ಬಟ್ ಅವಾಗ ಅವಾಗ ಕೇಳ್ತಾ ಇರ್ತಾರೆ ನನ್ಗೆ ಏನಾಯ್ತು ಏನಾಯ್ತು ಅಂತ. ನಾವ್ ಇದುವರೆಗೂ ಅವ್ರಿಗೆ ಹೇಳಿಲ್ಲ. ಹಂಗೆ ಹಿಂಗೆ ಇಲ್ಲಿ ಯಾಕೆ ಕರ್ಕೊಯ್ತಿದಾರೆ, ಅಲ್ಲಿ ಮಾಡಾಯ್ತಲ್ಲ ಅಂತ ಹೇಳಿ ಹೇಳಿದ್ರು. ಇಲ್ಲ ಅಲ್ಲಿ ಏನೋ ಪ್ರಾಬ್ಲಮ್ಮು, ನಮ್ಮ ಅಮ್ಮನಿಗೆ ವಿಡಿಯೋಸ್ ಎಲ್ಲ ತೋರಿಸ್ದೆ. ಸರಿ ಹಂಗಾರೆ ಹೋಗೋದ, ಎಷ್ಟಾರ ಖರ್ಚಾಗ್ಲಿ ನಡ್ರಿ ಹೋಗೋದ ಅಂತ ಹೇಳಿದ್ರು ಅಮ್ಮ. ಕರ್ಕೊ ಬಂದ ಮೇಡಮ್. ಅದು ಪೇಷಂಟ್ ಕಂಡೀಷನ್ ಬಗ್ಗೆ ನಾವು ಯಾವ್ದು ಇವಾಗ ಹೇಳಕ್ಕಾಗಲ್ಲ. ಇದು ಒಂದ್ ಕೋರ್ಸ್ ಮುಗಿದ್ಮೇಲೆ ನೋಡ್ತೀವಿ, ಮತ್ತೆ ನೋಡಿ ನೀವು ಆದಷ್ಟು ಬೇಗ ಚೆನ್ನಾಗಿ ನೋಡ್ಕೊಳ್ಳಿ, ಜ್ಯೂಸ್ ಎಲ್ಲ ಕೊಡಿ, ಮೇಂಟೈನ್ ಮಾಡಿ, ಮಟನ್ ಚಿಕನ್ ಏನ್ ಕೊಡ್ಬೇಡಿ ಅಂತ ಡಾಕ್ಟರ್ ಹೇಳಿದ್ರು. ನಾನು ಆದಷ್ಟು ಬೇಗ ಹುಷಾರಾಗ್ಲಿ ಅಂತ. ಧನ್ಯವಾದಗಳು.